ನಮಸ್ಕಾರ ಸ್ನೇಹಿತರೆ, ಮತ್ತೆ ರಾಜ್ಯದ ಮುಖ್ಯವಾದ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಗಣೇಶನ ವಿಗ್ರಹಕ್ಕೆ ಮೊಟ್ಟೆ ಎಸೆದ ಕಿಡಿಗೇಡಿಗಳು ಕೈಗೆ ಹಗ್ಗ ಕಟ್ಟಿ ಊರೆಲ್ಲ ಮೆರವಣಿಗೆ ಮಾಡಿಸಲಾಗಿದೆ. ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಡಿಪೋ ಮ್ಯಾನೇಜರ್ ಕಿರುಕುಳ ತಾಳಲಾರದೆ ಕೆಎಸ್ಆರ್ಟಿಸಿಯ ಚಾಲಕ ಬಸ್ನಲ್ಲಿನೇ ನೇಣು ಬಿಗಿದುಕೊಂಡು ಸಾವಿಗೆ ಶರಣು. ಯಾಕೆ ಏನಾಯಿತು ನೋಡೋಣ. ಮತ್ತೊಂದೆಡೆಯಲ್ಲಿ ಚಿನ್ನದಂತೆ ಬೆಳ್ಳಿಯು ಕೂಡ ಪರಿಗಣನೆ, ಕೇಂದ್ರ ಸರ್ಕಾರದಿಂದ ಮಹತ್ವದ ನಿರ್ಧಾರ. ಇನ್ನು ಮತ್ತೊಂದೆಡೆಯಲ್ಲಿ ಕೃಷ್ಣಾ ಮೇಲ್ದಂಡೆ ಮೂರನೇ ಹಂತ ವಿಚಾರ ಕುರಿತಂತೆ ಡಿ ಕೆ ಶಿವಕುಮಾರ್ ಅವರ ಶಾಕಿಂಗ್ ಹೇಳಿಕೆ. ಭೂ ಸಂತ್ರಸ್ತರ ಪರಿಹಾರಕ್ಕೆ ಎರಡು ಲಕ್ಷ ಕೋಟಿ ರೂಪಾಯಿ ಅಸಾಧ್ಯ ಎಂದು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಮತ್ತೊಂದೆಡೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಹಣವು ತಡವಾಗಿ ಬರುತ್ತಿರುವುದರ ಬಗ್ಗೆ ಮಾಧ್ಯಮಗಳ ಮುಂದೆ ಮಹಿಳೆಯರ ಹೇಳಿಕೆ. ಯಾರಿಗೆಲ್ಲ ಸಮಸ್ಯೆ ಆಗ್ತಾ ಇದೆ, ಯಾವಾಗ ಹಣ ಜಮೆ ಆಗುತ್ತೆ, ಎಲ್ಲ ಮಾಹಿತಿ ನೋಡೋಣ. ಇನ್ನು ರಾಜ್ಯದ ರೈತರಿಗೂ ಕೂಡ ಮುಖ್ಯವಾದ ಮಾಹಿತಿ, ಶೀಘ್ರವೇ ಈ ಕೆಲಸವನ್ನ ಮಾಡಿಕೊಳ್ಳಬೇಕು. ಏನಿದು ಕೆಲಸ, ಎಲ್ಲ ಮಾಹಿತಿಗಳನ್ನು ನೋಡೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಗಂಟೆ ಕಾಣಿಸುತ್ತೆ ಅದು ಕೂಡ ಒತ್ತಿ. ಇದರಿಂದ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ಕಮೆಂಟ್ ಪಕ್ಕದಲ್ಲಿ ಹೈಪ್ ಎಂಬ ಒಂದು ಆಪ್ಷನ್ ಬಂದಿದೆ, ಪ್ರತಿಯೊಬ್ಬರು ವಿಡಿಯೋಗೆ ಹೈಪ್ ಮಾಡಿ. ಇದರಿಂದ ವಿಡಿಯೋ ಹೆಚ್ಚಿನ ಜನರಿಗೆ ತಲುಪಲು ಸಹಾಯಕವಾಗುತ್ತೆ. ಮತ್ತು ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ, ವಿಡಿಯೋನ ಶೇರ್ ಕೂಡ ಮಾಡಿ. ಬನ್ನಿ ಸ್ನೇಹಿತರೆ, ಎಲ್ಲ ಮುಖ್ಯವಾದ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಗುಜರಾತ್ ರಾಜ್ಯದ ವಡೋರಾದಲ್ಲಿ ಗಣೇಶ ಚತುರ್ಥಿ ಆಚರಣೆ ವೇಳೆ ಕೆಲ ಕಿಡಿಗೇಡಿಗಳು ಗಣೇಶನ ವಿಗ್ರಹಕ್ಕೆ ಮೊಟ್ಟೆಯನ್ನು ಎಸೆದಿದ್ದಾರೆ. ಹೌದು ಸ್ನೇಹಿತರೆ, ವಡೋರಾದಲ್ಲಿ ರಾತ್ರಿ ಸತ್ಯ ವಿಸ್ತಾರ ಎನ್ನುವ ಪ್ರದೇಶದಲ್ಲಿ ಮೆರವಣಿಗೆ ನಡೆಯುತ್ತಿರುವ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಗಣೇಶನ ವಿಗ್ರಹದ ಮೇಲೆ ಮೊಟ್ಟೆ ಎಸೆದಿರುವುದು ಗೊತ್ತಾಗಿದೆ. ಘಟನೆ ಹಿನ್ನೆಲೆಯಲ್ಲಿ ನಗರದಲ್ಲಿ ಉದ್ವಿಗ್ನತೆ ವಾತಾವರಣ ನಿರ್ಮಾಣವಾಗಿದ್ದು, ಪೊಲೀಸ್ ಆಯುಕ್ತ ನರಸಿಂಹ ಅವರ ಆದೇಶದ ಮೇರೆಗೆ ಸ್ಥಳೀಯ ಪೊಲೀಸರು ಬಂದು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಆರೋಪಿಗಳ ಕೈಗಳನ್ನು ಕಟ್ಟಿ ಮೊಟ್ಟೆಗಳನ್ನು ಎಸೆದಂತ ಅದೇ ಸ್ಥಳಕ್ಕೆ ಕರೆದುಕೊಂಡು ಬಂದು ಮೊಣಕಾಲೂರಿ ಅವರು ತಮ್ಮ ಕೃತ್ಯಗಳಿಗೆ ಸಾರ್ವಜನಿಕವಾಗಿ ಕ್ಷಮೆಯಾಚಿಸುವಂತೆ ಮಾಡಿದ್ದಾರೆ. ನಂತರ ಆರೋಪಿಗಳನ್ನು ಊರೆಲ್ಲ ಮೆರವಣಿಗೆಯೂ ಕೂಡ ಮಾಡಿಸಿದ್ದಾರೆ. ಹೌದು, ಬಂಧಿತ ವ್ಯಕ್ತಿಯು ಒಬ್ಬನ ಹೆಸರು ಸೂಫಿಯಾನ್ ಎಂದು ಹೇಳಲಾಗುತ್ತಿದ್ದು, ಮತ್ತೊಬ್ಬನ ಹೆಸರು ಶಹನ್ವಾಜ್ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಘಟನೆ ನಂತರ ಪೊಲೀಸರು ಆ ಪ್ರದೇಶದಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಇನ್ನಷ್ಟು ಹೆಚ್ಚಿಗೆ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಇನ್ನಿದೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ. ಡಿಪೋ ಮ್ಯಾನೇಜರ್ ಕಿರುಕುಳ ತಾಳಲಾರದೆ ಕೆಎಸ್ಆರ್ಟಿಸಿಯ ಚಾಲಕ ಬಸ್ನಲ್ಲಿನೇ ನೇಣು ಬಿಗಿದುಕೊಂಡು ಸಾವಿಗೆ ಶರಣಾಗಿರುವ ಘಟನೆ ಬೀದರ ಜಿಲ್ಲೆಯಲ್ಲಿ ನಡೆದಿದೆ. ಹೌದು, ಬೀದರ ಜಿಲ್ಲೆಯ ಡಿಪೋ ನಂಬರ್ ಒನ್ನಲ್ಲಿ ಕಾರ್ಯ ಮಾಡುತ್ತಿದ್ದಂಥ ಸಾರಿಗೆ ಬಸ್ ಚಾಲಕನೊಬ್ಬ ಡಿಪೋ ಮ್ಯಾನೇಜರ್ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವ ದುರ್ಘಟನೆ ಬೆಳಕಿಗೆ ಬಂದಿದೆ. ಹೌದು, ಆಣದೂರು ಗ್ರಾಮದ ನಿವಾಸಿ ರಾಜಪ್ಪ ಎನ್ನುವ ಐವತ್ತೊಂಬತ್ತು ವರ್ಷದ ಮೃತ ವ್ಯಕ್ತಿಯು ಬಳ್ಳಾರಿ ಬೀದರ್ ಮಾರ್ಗದ ಸ್ಲೀಪರ್ ಕೋಚ್ ಬಸ್ನಲ್ಲಿ ಚಾಲಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ದುಃಖಕರ ಸಂಗತಿ ಏನೆಂದರೆ, ಅವರು ತಮ್ಮ ಕರ್ತವ್ಯ ನಿರ್ವಹಿಸುತ್ತಿದ್ದಂಥ ಅದೇ ಬಸ್ನಲ್ಲಿನೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಾಹಿತಿಯ ಪ್ರಕಾರ ರಾಜಪ್ಪ ಅವರು ಒಟ್ಟು ಆರು ಹೆಣ್ಣು ಮಕ್ಕಳ ತಂದೆಯಾಗಿದ್ದು, ಅವರ ಕುಟುಂಬ ಆರ್ಥಿಕವಾಗಿ ಹಿಂದುಳಿದಿದಂತೆ. ಕುಟುಂಬಕ್ಕೆ ಸಂಪೂರ್ಣ ಆಧಾರವಾಗಿದ್ದಂಥ ರಾಜಪ್ಪ ಅವರು ಇದೀಗ ಆತ್ಮಹತ್ಯೆಯಿಂದ ಮೃತಪಟ್ಟಿದ್ದಾರೆ. ಇದೇ ಪರಿಣಾಮ ಕುಟುಂಬಕ್ಕೆ ದಿಕ್ಕು ತೋಚದಂತಾಗಿದೆ. ಶೀಘ್ರದಲ್ಲೇ ನಿವೃತ್ತಿಯು ಕೂಡ ಪಡಿಬೇಕಾಗಿದ್ದಂಥ ಅವರ ಜೀವನ ಇದೀಗ ಅಂತ್ಯ ಕಂಡಿರುವುದು ಹೃದಯ ಕಲಕುವ ಸಂಗತಿಯಾಗಿದೆ. ಮಾಹಿತಿಯ ಪ್ರಕಾರ ಬೀದರ್ ಡಿಪೋ ಮ್ಯಾನೇಜರ್ ವಿಠ್ಠಲ್ ಅವರು ನಿರಂತರ ಕಿರುಕುಳ ಕೊಡುತ್ತಿದ್ದರು ಎಂದು ಕುಟುಂಬಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಆರೋಗ್ಯದ ಸಮಸ್ಯೆ ಮತ್ತು ವಯಸ್ಸಿನ ಅಡಚಣೆ ಕಾರಣದಿಂದ ರಜೆ ಕೇಳಿದರೂ ಕೂಡ ರಜೆ ಕೊಡುತ್ತಿದ್ದಿಲ್ಲ ಎಂದು ಹೇಳಲಾಗಿದೆ. ಹೌದು ಸ್ನೇಹಿತರೆ, ನಿರಂತರ ಒತ್ತಡ ಮತ್ತು ರಜೆ ನಿರಾಕರಣೆ ಮಾಡಿದ್ದರಿಂದಲೇ ಅವರು ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಮತ್ತು ಮ್ಯಾನೇಜರ್ ವಿರುದ್ಧ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಚಿನ್ನ ಇಂದು ಒಂದು ಲಕ್ಷ ಗಡಿ ದಾಟಿದೆ. ಹೌದು, ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆಯು ಒಂದು ಲಕ್ಷದ ನಾಲ್ಕು ಸಾವಿರ ಐದು ಸಾವಿರ ಆಸುಪಾಸು ಮಾರಾಟವಾಗುತ್ತಿದ್ದು, ಅದೇ ರೀತಿ ಬೆಳ್ಳಿಯು ಕೂಡ ಗಗನಕ್ಕೇರಿದೆ. ಹಾಗಾಗಿ ಇದೀಗ ಕೇಂದ್ರದ ಸರ್ಕಾರ ಬೆಳ್ಳಿಯು ಕೂಡ ಚಿನ್ನದಂತೆ ಪರಿಗಣನೆ ಮಾಡುವಂತಹ ದೊಡ್ಡ ನಿರ್ಧಾರಕ್ಕೆ ಕೈ ಹಾಕಿದೆ. ಹೌದು, ಕೇಂದ್ರ ಸರ್ಕಾರ ಒಂದು ಪ್ರಮುಖ ನಿರ್ಧಾರವನ್ನ ಕೈ ತೆಗೆದುಕೊಂಡಿದೆ. ಇನ್ನು ಮುಂದೆ ಬೆಳ್ಳಿ ಆಭರಣಗಳಿಗೂ ಕೂಡ ಚಿನ್ನದಂತೆ ಹಾಲ್ಮಾರ್ಕ್ ವ್ಯವಸ್ಥೆಯನ್ನ ಪರಿಚಯಿಸಲಾಗುವುದು ಎಂದು ಹೇಳಲಾಗಿದೆ. ಈ ಪ್ರಕ್ರಿಯೆಯು ಇದೇ ಸೆಪ್ಟೆಂಬರ್ ಒಂದರಿಂದ ಜಾರಿಗೆ ಬರಲಿದೆ ಎಂದು ಹೇಳಲಾಗಿದೆ. ಗ್ರಾಹಕರು ಖರೀದಿ ಮಾಡುತ್ತಿರುವ ಬೆಳ್ಳಿಯ ಶುದ್ಧತೆಯನ್ನು ಖಚಿತಪಡಿಸಿಕೊಳ್ಳುವುದು ಈ ನಿರ್ಧಾರದ ಹಿಂದಿನ ಪ್ರಮುಖ ಉದ್ದೇಶವಾಗಿದೆ. ಹೌದು ಸ್ನೇಹಿತರೆ, ಸದ್ಯಕ್ಕೆ ಇದು ಹಾಲ್ಮಾರ್ಕ್ ಸ್ವಯಂ ಪ್ರೇರಿತವಾಗಿದೆ. ಇದರ ಅರ್ಥ ಗ್ರಾಹಕರು ಬಯಸಿದರೆ ಹಾಲ್ಮಾರ್ಕ್ ಹಾಕಿದ ಬೆಳ್ಳಿ ಖರೀದಿ ಮಾಡಬಹುದು ಅಥವಾ ಹಾಲ್ಮಾರ್ಕ್ ಹಾಕದ ಬೆಳ್ಳಿಯೂ ಕೂಡ ಖರೀದಿ ಮಾಡಬಹುದು. ಸದ್ಯಕ್ಕೆ ಇದು ಕಡ್ಡಾಯವಿಲ್ಲ. ಆದರೆ ಚಿನ್ನದ ವಿಷಯದಲ್ಲಿ ಯಾವ ರೀತಿ ಹಾಲ್ಮಾರ್ಕ್ ಕಡ್ಡಾಯವಾಗಿದೆಯೋ ಮುಂದೊಂದು ದಿನ ಬೆಳ್ಳಿಗೂ ಕೂಡ ಅದೇ ವ್ಯವಸ್ಥೆ ಜಾರಿಗೆ ಬರಬಹುದು ಎಂದು ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಅಂದ ಹಾಗೆ ಸ್ನೇಹಿತರೆ, ಹಾಲ್ಮಾರ್ಕಿಂಗ್ ಎನ್ನುವುದು ಗ್ರಾಹಕರು ಖರೀದಿ ಮಾಡುತ್ತಿರುವ ಬೆಳ್ಳಿಯ ಶುದ್ಧತೆಯನ್ನು ಸೂಚಿಸುವ ಒಂದು ದೃಢೀಕರಣದ ಗುರುತಾಗಿದೆ. ಇದು ಖರೀದಿಯಲ್ಲಿ ನಡೆಯುತ್ತಿರುವ ವಂಚನೆ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತೆ ಮತ್ತು ಕಷ್ಟಪಟ್ಟು ದುಡಿದಂತ ಗ್ರಾಹಕರ ಹಣವು ಬೆಳ್ಳಿ ಖರೀದಿ ಮಾಡುವ ವೇಳೆ ತಮ್ಮ ಹಣಕ್ಕೆ ಸಂಪೂರ್ಣ ಮೌಲ್ಯ ಪಡೆಯುವುದರ ಬಗ್ಗೆ ಖಚಿತಪಡಿಸುತ್ತೆ. ಅಂದ ಹಾಗೆ ಸ್ನೇಹಿತರೆ, ಇಲ್ಲಿ ಹಾಲ್ಮಾರ್ಕ್ಗಳಲ್ಲಿ ಕೆಲ ನಂಬರನ್ನ ಕೊಡಲಾಗಿದೆ. ಎಂಟುನೂರು ಸ್ಟಾಂಪ್ ಅಂದ್ರೆ ಇಲ್ಲಿ ಎಂಬತ್ತರಷ್ಟು ಮಾತ್ರ ಬೆಳ್ಳಿ ಇರುತ್ತದೆ, ಉಳಿದಂತ ಇಪ್ಪತ್ತರಷ್ಟು ಇತರೆ ಲೋಹಗಳಾಗಿರುತ್ತೆ ಎಂದು ಹೇಳಲಾಗಿದೆ. ಇತರೆ ಲೋಹವೆಂದ್ರೆ ತಾಮ್ರ ಅಥವಾ ಇತರೆ ಯಾವುದಾದ್ರೂ ಲೋಹವಾಗಿರ್ಬೋದು. ಅದೇ ರೀತಿ ಎಂಟುನೂರ ಮೂವತ್ತೈದು ಎಂದು ಬರೆದಿದ್ರೆ ಅದು ಎಂಬತ್ಮೂರು ಪಾಯಿಂಟ್ ಐದರಷ್ಟು ಮಾತ್ರ ಶುದ್ಧತೆಯೊಂದಿಗೆ ಬೆಳ್ಳಿ ಇರುತ್ತೆ. ಒಂಬೈನೂರು ಸ್ಟಾಂಪ್ ಅಂದ್ರೆ ತೊಂಬತ್ತರಷ್ಟು ಬೆಳ್ಳಿ ಇರುತ್ತೆ. ಒಂಬೈನೂರ ಇಪ್ಪತ್ತೈದು ಸ್ಟಾಂಪ್ ಅಂದ್ರೆ ತೊಂಬತ್ತೆರಡು ಪಾಯಿಂಟ್ ಐದರಷ್ಟು ಶುದ್ಧತೆ ಇರುವ ಬೆಳ್ಳಿ ಇರುತ್ತೆ. ಅದೇ ರೀತಿ ಒಂಬೈನೂರ ಎಪ್ಪತ್ತು ಮತ್ತು ಕೊನೆಯದಾಗಿ ಒಂಬೈನೂರ ತೊಂಬತ್ತು ಸ್ಟಾಂಪ್ ಎಂದು ಹೇಳಲಾಗಿದೆ. ಒಂಬೈನೂರ ತೊಂಬತ್ತು ಅಂದ್ರೆ ಉತ್ತಮ ಬೆಳ್ಳಿ ಎಂದು ಕರೆಯಲಾಗುತ್ತೆ. ಇಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಬೆಳ್ಳಿಯ ಶುದ್ಧತೆ ಇರುತ್ತೆ ಎಂದು ಹೇಳಲಾಗಿದೆ. ಒಟ್ಟಿನಲ್ಲಿ ಈ ಒಂದು ಹೊಸ ನಿಯಮದ ಪ್ರಕಾರ ಗ್ರಾಹಕರು ಬೆಳ್ಳಿಯ ಗುಣಮಟ್ಟವನ್ನು ಸುಲಭವಾಗಿ ಗುರುತಿಸಲು ಸಾಧ್ಯವಾಗುತ್ತೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇನ್ನೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ಕೃಷ್ಣಾ ಮೇಲ್ದಂಡೆ ಮೂರನೇ ಹಂತದ ಭೂ ಸಂತ್ರಸ್ತರ ಪರಿಹಾರ ಕುರಿತಂತೆ ಡಿ ಕೆ ಶಿವಕುಮಾರ್ ಅವರು ಒಂದು ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಕೃಷ್ಣಾ ಮೇಲ್ದಂಡ ಮೂರನೇ ಹಂತದ ಯೋಜನೆಯ ಭೂ ಸಂತ್ರಸ್ತರಿಗೆ ಪರಿಹಾರ ನೀಡುವ ಸಲುವಾಗಿಯೇ ಸೆಪ್ಟೆಂಬರ್ ಮೂರು ಅಥವಾ ನಾಲ್ಕರಂದು ಸಭೆ ಕರೆಯುತ್ತೇವೆ ಎಂದಿದ್ದಾರೆ. ನಮ್ಮ ಬಳಿ ಗುತ್ತಿಗೆದಾರರಿಗೇ ಬಾಕಿ ಬಿಲ್ ನೀಡುವುದಕ್ಕೆ ಹಣವಿಲ್ಲ ಎಂದು ಮಾಧ್ಯಮಗಳ ಮುಂದೆ ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ಇಂದು ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ ಡಿ ಕೆ ಶಿವಕುಮಾರ್ ಅವರು ಶೀಘ್ರವೇ ಒಂದು ಸಭೆ ಕರೆಯುತ್ತೇವೆ. ಕೃಷ್ಣಾ ಮೇಲ್ದಂಡೆ ಮೂರನೇ ಹಂತದ ಯೋಜನೆಯ ಪ್ರಕಾರ ಭೂ ಸಂತ್ರಸ್ತರಿಗೆ ನ್ಯಾಯಾಲಯದ ಆದೇಶಾನುಸಾರ ಪರಿಹಾರ ನೀಡಿದರೆ ಎರಡು ಲಕ್ಷ ಕೋಟಿ ರೂಪಾಯಿ ಬೇಕು, ಆದರೆ ಅದು ಸಾಧ್ಯವಿಲ್ಲ.
ರೈತರಿಗೂ ಕೂಡ ನಷ್ಟವಾಗದಂತೆ, ಸರ್ಕಾರಕ್ಕೂ ಕೂಡ ಹೊರೆಯಾಗದಂತೆ ಪರಿಹಾರದ ಹಣ ನೀಡಲು ನಾವು ನಿರ್ಧರಿಸಿದ್ದೇವೆ ಎಂದು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲದೆ ರೈತರು ಕೂಡ ವಾಸ್ತವ ಸ್ಥಿತಿ ಅರ್ಥ ಮಾಡಿಕೊಳ್ಳದೆ ಸರ್ಕಾರ ನಿಗದಿಪಡಿಸಿರುವ ಪರಿಹಾರಕ್ಕೆ ಒಪ್ಪದಿದ್ರೆ ಈ ಒಂದು ಯೋಜನೆ ಅನುಷ್ಠಾನ ಅಸಾಧ್ಯ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಏಕೆಂದರೆ ಕೋರ್ಟ್ ಪ್ರಕಾರ ಹಣ ನೀಡಬೇಕಂದ್ರೆ ನಮಗೆ ಎರಡು ಲಕ್ಷ ಕೋಟಿ ಬೇಕು, ಅಷ್ಟು ಹಣ ನಮ್ಮ ಬಳಿ ಇಲ್ಲ, ನಮ್ಮ ಬಳಿ ಗುತ್ತಿಗೆದಾರರಿಗೆ ಬಾಕಿ ಬಿಲ್ ನೀಡುವುದಕ್ಕೂ ಕೂಡ ಹಣವಿಲ್ಲ ಎಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿನೇ ಶೀಘ್ರವೇ ಈ ಒಂದು ಯೋಜನೆ ಕುರಿತಂತೆ ಕಾನೂನು ಸಚಿವರಾಗಿರುವ ಎಚ್ ಕೆ ಪಾಟೀಲ್ ಅವರು ಬಾಗಲಕೋಟೆ, ವಿಜಯಪುರ ಜಿಲ್ಲಾ ಸಚಿವರು ಸೇರಿದಂತೆ ಇತರೆ ನಾಯಕರೊಂದಿಗೆ ಚರ್ಚೆ ಮಾಡಿ ಭೂ ಸಂತ್ರಸ್ತರಿಗೆ ನ್ಯಾಯಯೋಚಿತ ಪರಿಹಾರ ನೀಡುವ ಕುರಿತಂತೆ ಒಂದು ಚರ್ಚೆ ಮಾಡಲು ಸಭೆ ಕರೆಯುತ್ತೇವೆ. ಅಲ್ಲಿ ರೈತ ಮುಖಂಡರು ಕೂಡ ಇರಲಿದ್ದಾರೆ. ಆ ಸಭೆಯಲ್ಲಿ ಏನು ಮಾಡಬೇಕು ಎಂಬುದನ್ನು ನಿರ್ಧರಿಸುತ್ತೇವೆ ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ಇಂದು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅತಿಯಾಗಿ ಚರ್ಚೆ ಸುದ್ದಿ ಮಾಡಿರುವ ಯೋಜನೆ ಅಂದರೆ ಗೃಹಲಕ್ಷ್ಮಿ ಯೋಜನೆ. ಏಕೆಂದರೆ ಕಾಲಕಾಲಕ್ಕೆ ಈ ಒಂದು ಹಣ ಜಮಾವಾಗದ ಹಿನ್ನೆಲೆಯಲ್ಲಿ ಫಲಾನುಭವಿಗಳು ಮಾಧ್ಯಮಗಳ ಮುಂದೆ ತಮ್ಮ ಆಕ್ರೋಶದ ಹೇಳಿಕೆಯನ್ನ ಕೊಡುತ್ತಲೇ ಬಂದಿದ್ದಾರೆ. ಹೌದು ಸ್ನೇಹಿತರೆ, ಒಂದು ಕಡೆಯಲ್ಲಿ ಈ ಒಂದು ಯೋಜನೆಯಿಂದ ಸಾಕಷ್ಟು ಮಹಿಳೆಯರಿಗೆ ಅನುಕೂಲವಾಗಿದೆ. ಆದರೆ ಮತ್ತೊಂದೆಡೆಯಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದಂಥ ಕೆಲ ಮಹಿಳೆಯರು ಅರ್ಹರಿದ್ರೂ ಕೂಡ ಹಣ ಪಡೆದುಕೊಳ್ಳುತ್ತಿಲ್ಲ ಎನ್ನುವ ದೂರುಗಳು ಕೇಳಿ ಬಂದಿವೆ. ಹೌದು, ಸರ್ಕಾರವು ಆರಂಭದಲ್ಲಿ ಪ್ರತಿ ತಿಂಗಳು ತಪ್ಪದೇನೆ ಹಣ ಜಮಾ ಮಾಡುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಿಂದ ಎರಡು ಮೂರು ತಿಂಗಳಿಗೊಮ್ಮೆ ಹಣ ಜಮಾವಾಗ್ತಾ ಇದೆ. ಇದರಿಂದ ಅನೇಕ ಮಹಿಳೆಯರಿಗೆ ಸಮಸ್ಯೆ ಎದುರಾಗಿದ್ದು, ಈ ವಿಚಾರವಾಗಿಯೇ ಟೈಮ್ಸ್ now Kannada ಮಾಧ್ಯಮ ಜನರ ಅಭಿಪ್ರಾಯ ಏನು ಎನ್ನುವುದನ್ನು ಸಂಗ್ರಹಿಸಿದೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಹಣ ತಡವಾಗುತ್ತಿರುವ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯ ಏನು ಎನ್ನುವ ಬಗ್ಗೆ ಟೈಮ್ಸ್ now Kannada ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಮಾಹಿತಿಯ ಪ್ರಕಾರ ಮೊದಲಿಗೆ ಮೈಸೂರಿನ ಬಿಂದುಶ್ರೀ ಎನ್ನುವರು ಮಾಧ್ಯಮಗಳ ಮುಂದೆ, ನಾವು ಪ್ರತಿ ಬಾರಿ ಹಣಕ್ಕಾಗಿ ಕಾಯುತ್ತಲೇ ಇದ್ದೇವೆ, ಆದರೆ ಸರ್ಕಾರ ಮಾತ್ರ ತಡವಾಗಿ ಹಣ ಜಮಾ ಮಾಡ್ತಾ ಇದೆ, ನಮಗೆ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಇದೇ ಒಂದು ಹಣದಿಂದ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಕುಟುಂಬದ ಇತರೆ ಖರ್ಚು ನಾವು ಮಾಡುತ್ತಿದ್ದೆವು. ಇತ್ತೀಚೆಗೆ ಸರ್ಕಾರ ಈ ಒಂದು ಯೋಜನೆಯನ್ನ ಎಲ್ಲಿ ನಿಲ್ಲಿಸಿಬಿಡುತ್ತೋ ಎಂಬ ಒಂದು ಭಯ ನಮಗೆ ಶುರುವಾಗಿದೆ. ದಯಮಾಡಿ ಈ ಒಂದು ಯೋಜನೆ ನಿಲ್ಲಿಸಬಾರದು. ಪ್ರತಿ ತಿಂಗಳು ತಪ್ಪದೆ ಹಣ ಹಾಕಿದ್ರೆ ನಾವು ಯಾವುದೇ ಚಿಂತೆ ಇಲ್ಲದೆ ಜೀವನ ಮಾಡಿಕೊಂಡು ಹೋಗಲು ಅನುಕೂಲವಾಗುತ್ತೆ ಎಂದು ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಅದೇ ರೀತಿ ಬೆಂಗಳೂರಿನ ಹೂ ವ್ಯಾಪಾರಿಯೊಬ್ಬರು ಗೃಹಲಕ್ಷ್ಮಿ ಯೋಜನೆ ಹಣ ತಡವಾಗಿ ಬರುತ್ತಿರುವುದರ ಬಗ್ಗೆ ಮಾತನಾಡಿದ್ದು, ಈ ಒಂದು ಹಣದಿಂದ ನಮಗೆ ಹೂ ವ್ಯಾಪಾರದಲ್ಲಿ ಮೊದಲು ತುಂಬಾನೇ ಸಹಾಯಕವಾಗಿದೆ. ಅಲ್ಲದೆ ಸಿದ್ದರಾಮಯ್ಯನವರು ಈ ಒಂದು ಹಣ ನೀಡುತ್ತಿರುವುದರಿಂದ ನಮ್ಮ ಮನೆ ಖರ್ಚಿಗೂ ಕೂಡ ಸಹಾಯಕವಾಗುತ್ತಿತ್ತು. ಆದಷ್ಟು ಬೇಗ ಗೃಹಲಕ್ಷ್ಮಿ ಯೋಜನೆ ಹಣ ಬಾಕಿ ಬಿಡುಗಡೆ ಮಾಡಿದರೆ ನಮ್ಮಂಥ ಲಕ್ಷಾಂತರ ಬಡವರಿಗೆ ಸಹಾಯಕವಾಗುತ್ತೆ ಎಂದು ಕೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಟೈಮ್ಸ್ now Kannada ವರದಿಯ ಪ್ರಕಾರ ಸಾಕಷ್ಟು ಫಲಾನುಭವಿಗಳು ಬಾಕಿ ಕಂತುಗಾಗಿ ಕಾದು ಕುಳಿತಿದ್ದಾರೆ. ಅಂದಹಾಗೆ ಇತ್ತೀಚೆಗೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಎರಡು ಸಾವಿರ ರೂಪಾಯಿ ಜಮೆ ಮಾಡಿರುವ ಸುದ್ದಿಯೂ ಕೂಡ ಇದೆ. ನಿಮ್ಮ ಖಾತೆಗೂ ಏನಾದರೂ ಆಗಸ್ಟ್ ತಿಂಗಳಲ್ಲಿ ಎರಡು ಸಾವಿರ ರೂಪಾಯಿ ಆದರೂ ಜಮೆ ಆಗಿದ್ರೆ ಕಮೆಂಟ್ನಲ್ಲಿ ಎಸ್ ಎಂದು ಕಮೆಂಟ್ ಮಾಡಿ. ಇನ್ನು ಬಾಕಿ ಕಂತುಗಳನ್ನು ಕೂಡ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಜಮೆ ಮಾಡುವುದಾಗಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಮತ್ತು ಗಣೇಶ ಹಬ್ಬ ಇರುವ ಕಾರಣ ಸಾಲು ಸಾಲು ರಜೆಯೂ ಕೂಡ ಇರುವುದರಿಂದ ಈ ಒಂದು ಹಣ ಜಮಾ ಆಗುವುದು ತಡವಾಗಬಹುದು ಎಂದು ಹೇಳಲಾಗಿದೆ ಸ್ನೇಹಿತರೆ. ಇನ್ನಿದೀಗ ಕೊನೆಯ ಮುಖ್ಯವಾದ ಮಾಹಿತಿಗೆ ಹೋಗೋಣ.
ನೀವು ಕೂಡ ರೈತರಾಗಿದ್ದರೆ ನಿಮಗಿದೊಂದು ಗುಡ್ ನ್ಯೂಸ್ ಆಗಿದೆ. ಸೆಪ್ಟೆಂಬರ್ ಒಂದರಿಂದ ಕರ್ನಾಟಕದಲ್ಲಿ ಪಹಣಿ ತಿದ್ದುಪಡಿ ವಿಶೇಷ ಅಭಿಯಾನ ಪ್ರಾರಂಭವಾಗಲಿದೆ. ಹೌದು, ಹದಿನೈದು ದಿನಗಳ ಕಾಲ. ಹೌದು ಸ್ನೇಹಿತರೆ, ಸೆಪ್ಟೆಂಬರ್ ಒಂದರಿಂದ ಹದಿನೈದು ದಿನಗಳ ಕಾಲ ಪಹಣಿಯಲ್ಲಿನ ಸಣ್ಣ ಪುಟ್ಟ ತಿದ್ದುಪಡಿ ಮಾಡಿಕೊಡಲು ವಿಶೇಷ ಅಭಿಯಾನ ಆರಂಭಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ. ಹಾಗಾಗಿ ರೈತರು ತಮ್ಮ ಅರ್ಜಿಯ ಅಗತ್ಯ ದಾಖಲೆಗಳೊಂದಿಗೆ ಸಂಬಂಧಪಟ್ಟಂತ ತಹಶೀಲ್ದಾರರಿಗೆ ಭೇಟಿಯಾಗಿ ಅರ್ಜಿ ಸಲ್ಲಿಕೆ ಮಾಡಬೇಕು ಎಂದು ರಾಜ್ಯ ಸರ್ಕಾರ ಸೂಚನೆ ಕೊಟ್ಟಿದೆ. ಹೌದು, ಇಂದು ಆರ್ ಟಿ ಸಿ ಪಹಣಿಯಲ್ಲಿನ ಸಣ್ಣ ಪುಟ್ಟ ತಪ್ಪುಗಳಿಂದ ರೈತರು ಹಲವು ಯೋಜನೆಗಳಿಂದ ವಂಚಿತರಾಗಿದ್ದಾರೆ. ಇಂದು ರೈತರು ಅರ್ಜಿಗಳನ್ನು ಕೈಯಲ್ಲಿ ಹಿಡಿದು ಕಚೇರಿಯಿಂದ ಕಚೇರಿಗೆ ಪರಿಹರಿಸಿಕೊಳ್ಳಲು ಅಲೆದಾಡುತ್ತಿದ್ದಾರೆ. ಹಾಗಾಗಿ ಇದನ್ನು ಅರಿತಂತ ಸರ್ಕಾರ ಸೆಪ್ಟೆಂಬರ್ ಒಂದರಿಂದ ಹದಿನೈದು ದಿನಗಳ ಕಾಲ ತಾಲೂಕು ಕೇಂದ್ರಗಳಲ್ಲಿ ಪಹಣಿ ತಿದ್ದುಪಡಿ ಅಭಿಯಾನವನ್ನು ಪ್ರಾರಂಭಿಸಲು ಮುಂದಾಗಿದೆ. ಸ್ನೇಹಿತರೆ, ನೀವು ಕೂಡ ರೈತರಾಗಿ ಪಹಣಿಯ ಸಮಸ್ಯೆ ಎದುರಿಸುತ್ತಿದ್ದರೆ ಕಮೆಂಟ್ನಲ್ಲಿ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಈ ಎಲ್ಲ ಮಾಹಿತಿ ಇಷ್ಟವೆನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ.